ಅನಂತ ಕಾಮದಾನಂತ ಸರ್ವಕಾಮ ಫಲಪ್ರದ ಅನಂತ ದೋರರೂಪೇಣ ಪುತ್ರಪೌತ್ರಾನ್ ವಿವರ್ಧಯ. ಎಲ್ಲರಿಗೂ ನಮಸ್ಕಾರ. ನಾವು ಆಚರಿಸುವಂತಹ ಪ್ರಮುಖ ಹಬ್ಬಗಳಲ್ಲಿ ಭಾದ್ರಪದ ಮಾಸದ ಶುಕ್ಲ ಚತುರ್ದಶಿಯಂದು ಆಚರಿಸುವ ಅನಂತ ಪದ್ಮನಾಭ ವ್ರತವು ಒಂದಾಗಿದೆ. ಈ ಅನಂತ ಪದ್ಮನಾಭ ವ್ರತವನ್ನು ನಾವು ಯಾಕೆ ಆಚರಿಸುತ್ತೇವೆ, ಅದರ ಹಿನ್ನೆಲೆಗಳೇನು ಎಂಬುದನ್ನು ತಿಳಿಯಲು ಹೋದಾಗ ಮಹಾಭಾರತದಲ್ಲಿ ಈ ಸಂಬಂಧವಾಗಿ ಒಂದು ಕಥೆ ಬರುತ್ತದೆ. ಜೂಜಿನಲ್ಲಿ ಸಂಪೂರ್ಣವಾಗಿ ಸೋತ ಧರ್ಮರಾಯನು ಕಷ್ಟಗಳಿಂದ ಬಸವಳಿದು ಬೆಂದು ಶ್ರೀಕೃಷ್ಣನನ್ನು ಈ ಕಷ್ಟಗಳಿಂದ ಪಾರಾಗಲು ದಾರಿಯೇನು ಎಂದು ಕೇಳಿಕೊಳ್ಳುತ್ತಾನಂತೆ. ಆಗ ಶ್ರೀಕೃಷ್ಣನು ಕೃತಯುಗದಲ್ಲಿ ನಡೆದಂತಹ ಒಂದು ಕಥೆಯನ್ನು ಅವನಿಗೆ ವಿವರಿಸುತ್ತಾನೆ. ಸುಮಂತ ಹಾಗೂ ದೀಕ್ಷಾ ಎಂಬ ಬ್ರಾಹ್ಮಣ ದಂಪತಿಗಳು ವಿಷ್ಣುವನ್ನು ಅನೇಕ ಕಾಲ ಪೂಜಿಸಿ ಭಗವಂತನ ಕೃಪೆಯಿಂದ ಒಂದು ಹೆಣ್ಣು ಮಗುವನ್ನು ಪಡೆಯುತ್ತಾರೆ. ಆ ಹೆಣ್ಣು ಮಗುವಿಗೆ ಸುಶೀಲಾ ಎಂಬುದಾಗಿ ಹೆಸರನ್ನು ಕೊಡುತ್ತಾರೆ. ಕಾಲ ಸಂದಾಗ ಸುಮಂತನ ಪತ್ನಿಯಾದ ದೀಕ್ಷಾಳು ಮರಣವನ್ನು ಹೊಂದುತ್ತಾಳೆ. ಆಗ ಸುಮಂತನು ಮತ್ತೊಂದು ಮದುವೆಯಾಗುವ ತೀರ್ಮಾನಕ್ಕೆ ಬರುತ್ತಾನೆ. ಅದಾಗಲೇ ಪ್ರಾಯ ಪ್ರಬುದ್ಧಳಾಗಿದ್ದ ಆತನ ಮಗಳು ಸುಶೀಲನನ್ನು ನೋಡಿದ ಕೌಂಡಿನ್ಯ ಮುನಿಯು ಅವಳನ್ನು ಮದುವೆಯಾಗುವ ಇಚ್ಛೆಯನ್ನು ವ್ಯಕ್ತಪಡಿಸುತ್ತಾನೆ. ಆ ಇಚ್ಛೆಯನ್ನು ಒಪ್ಪಿದ ಸುಮಂತನು ತನ್ನ ಮಗಳನ್ನು ಅವನಿಗೆ ಕೊಟ್ಟು ಮದುವೆ ಮಾಡುತ್ತಾನೆ. ಮದುವೆಯ ಬಳಿಕ ಕೌಂಡಿನ್ಯನು ತಾನು ವಾಸಿಸುತ್ತಿದ್ದ ಅಮರಾವತಿ ಪಟ್ಟಣಕ್ಕೆ ಪತ್ನಿಯ ಸಹಿತವಾಗಿ ಒಂದು ಬಂಡಿಯನ್ನು ಏರಿಕೊಂಡು ಬರುತ್ತಿದ್ದನು. ದಾರಿಯ ಮಧ್ಯೆ ಒಂದು ನದಿ ದಂಡೆಯಲ್ಲಿ ಅನೇಕ ಮಹಿಳೆಯರು ಸೇರಿಕೊಂಡು ಒಂದು ಪೂಜೆಯನ್ನು ಮಾಡುತ್ತಿದ್ದರು. ಆಗ ಸುಶೀಲಳು, ಈ ಪೂಜೆ ಯಾವುದು, ಇದನ್ನು ಮಾಡುವಂತಹ ಉದ್ದೇಶ ಏನು ಎಂಬುದಾಗಿ ಆ ಬ್ರಾಹ್ಮಣ ಸ್ತ್ರೀಯರಲ್ಲಿ ಕೇಳಿದಾಗ ಅವರು, ಇದು ಅನಂತ ಪದ್ಮನಾಭನ ವ್ರತ, ನಾರಾಯಣ ಪೂಜೆ ಮಾಡಿ 14 ರೇಷ್ಮೆ ದಾರಗಳನ್ನು ಗಂಡ ಹೆಂಡತಿಯ ಎಡಗೈಗೆ ಮತ್ತು ಹೆಂಡತಿ ಗಂಡನ ಬಲಗೈಗೆ ಕಟ್ಟಬೇಕು. ಆ ಬಳಿಕ ಭಗವಂತನ ಕೃಪೆಯಿಂದ ಸಂತೋಷ ಸೌಭಾಗ್ಯಗಳು ದೊರೆಯುತ್ತದೆ ಎಂಬುದಾಗಿ ಹೇಳುತ್ತಾರೆ.
ಸುಶೀಲಾಳು ಅವರ ಮಾತನ್ನು ಕೇಳಿ ತನ್ನ ಗಂಡನಾದ ಕೌಂಡಿನ್ಯನ ಜೊತೆ ಸೇರಿ ಆ ಪೂಜೆಯನ್ನು ಮಾಡುತ್ತಾಳೆ. ಕಾಲಾಂತರದಲ್ಲಿ ಅನಂತ ಪದ್ಮನಾಭನ ದಯೆಯಿಂದ ಈ ದಂಪತಿಗಳು ಶ್ರೀಮಂತಿಕೆಯನ್ನು ಹೊಂದುತ್ತಾರೆ. ಒಂದು ದಿನ ಕೌಂಡಿನ್ಯನು ತನ್ನ ಪತ್ನಿಯ ಕೈಯಲ್ಲಿ ಒಂದು ದಾರವನ್ನು ಗಮನಿಸಿ ಅವಳನ್ನು ಕೇಳುತ್ತಾನೆ, ಈ ದಾರ ಯಾವುದು? ಇದನ್ನು ಯಾರನ್ನು ವಶೀಕರಿಸಲು ಕಟ್ಟಿಕೊಂಡಿರುವೆ ಎಂದು ಕೇಳಿದಾಗ ಆಕೆಯು, ಇದು ವಶೀಕರಣದ ದಾರವಲ್ಲ, ನಾನು ನಿಮ್ಮ ಜೊತೆ ಸೇರಿ ಮಾಡಿದ ಅನಂತ ಪದ್ಮನಾಭ ವ್ರತದ ಅಂತ್ಯದಲ್ಲಿ ಕಟ್ಟಿದಂತಹ ದಾರ. ಈ ದಾರ ನಮಗೆ ಶ್ರೀಮಂತಿಕೆಯನ್ನು ತಂದುಕೊಟ್ಟಿದೆ ಎಂಬುದಾಗಿ ಹೇಳುತ್ತಾಳೆ. ಆಗ ಕೌಂಡಿನ್ಯನು ತನ್ನ ಶ್ರೀಮಂತಿಕೆಯು ಭಗವಂತನ ದಯೆಯಿಂದ ಬಂದುದಲ್ಲ, ನಾನು ಕಷ್ಟಪಟ್ಟು ಮಾಡಿದಂತಹ ಕೆಲಸಗಳಿಂದ ಪ್ರಾಪ್ತವಾದುದು ಎಂಬುದಾಗಿ ಹೇಳಿ ಆ ದಾರವನ್ನು ಬೆಂಕಿಗೆ ಎಸೆಯುತ್ತಾನೆ. ಮುಂದೆ ಭಗವಂತನ ಕೋಪಕ್ಕೊಳಗಾದಂತಹ ಕೌಂಡಿನ್ಯನಿಗೆ ಬಡತನವು ಪ್ರಾಪ್ತವಾಗುತ್ತದೆ. ಆತನ ಸಂಪತ್ತುಗಳೆಲ್ಲವೂ ಸುಟ್ಟು ಹೋಗುತ್ತದೆ. ಇದರಿಂದ ದುಃಖಿತನಾದಂತಹ ಕೌಂಡಿನ್ಯನಿಗೆ ಆತನ ಪತ್ನಿ ಸುಶೀಲಾಳು ಭಗವಂತನಾದಂತಹ ವಿಷ್ಣುವಿನ ಪೂಜೆ ಮಾಡುವ ಮೂಲಕ ತಮ್ಮ ಕಷ್ಟವನ್ನು ಹೋಗಲಾಡಿಸಿಕೊಳ್ಳಬಹುದು ಎಂಬುದಾಗಿ ಹೇಳುತ್ತಾಳೆ. ಅನೇಕ ವರ್ಷಗಳ ಕಾಲ ದಂಪತಿಗಳು ಪೂಜೆ ಮಾಡಿದ ಬಳಿಕ ಆ ದಂಪತಿಗಳಿಗೆ ಒಲಿದ ಭಗವಂತನು ವೃದ್ಧ ರೂಪದಲ್ಲಿ ದಂಪತಿಗಳ ಮುಂದೆ ಬರುತ್ತಾನೆ. ದಂಪತಿಗಳು ವಿಷ್ಣುವಿನ ಮುಂದೆ ಕ್ಷಮೆಯನ್ನು ಕೇಳುತ್ತಾರೆ. ಆಗ ವಿಷ್ಣುವು 14 ವರ್ಷಗಳ ಕಾಲ ಅನಂತ ಚತುರ್ದಶಿ ವ್ರತವನ್ನು ಮಾಡು, ಯಾವ ಸಂಪತ್ತುಗಳನ್ನು ನೀನು ಕಳೆದುಕೊಂಡಿರುವೆಯೋ ಆ ಸಂಪತ್ತುಗಳೆಲ್ಲವೂ ಮತ್ತೆ ನಿನಗೆ ಪ್ರಾಪ್ತವಾಗುವುದು ಎಂಬುದಾಗಿ ಆಶೀರ್ವದಿಸುತ್ತಾನೆ. ಈ ರೀತಿಯಾಗಿ ಭಗವಂತನ ಆಜ್ಞೆಯಂತೆ 14 ವರ್ಷಗಳ ಕಾಲ ಅನಂತ ಚತುರ್ದಶಿ ವ್ರತವನ್ನು ಮಾಡಿದ ಬಳಿಕ ಯಾವೆಲ್ಲ ಸಂಪತ್ತುಗಳು ಕೌಂಡಿನ್ಯನಿಂದ ನಷ್ಟವಾಗಿತ್ತೋ ಅವುಗಳೆಲ್ಲವೂ ಮತ್ತೆ ಪ್ರಾಪ್ತವಾಗಿ ಆ ದಂಪತಿಗಳು ಸುಖದಿಂದ ಬಾಳಿದರು. ಅವರಿಗೆ ಸ್ವರ್ಗ ಪ್ರಾಪ್ತವಾಯಿತು, ಉತ್ತರೋತ್ತರ ಶ್ರೇಯಸ್ಸು ಉಂಟಾಯಿತು ಎಂಬುದಾಗಿ ಶ್ರೀಕೃಷ್ಣನು ಈ ಕಥೆಯನ್ನು ಧರ್ಮರಾಯನಿಗೆ ತಿಳಿಸುತ್ತಾನೆ. ಆ ಮಾತಿನಂತೆ ಧರ್ಮರಾಯನು ಅನಂತ ವ್ರತವನ್ನು ಮಾಡುವಂತಹ ಸಂಕಲ್ಪವನ್ನು ಕೈಗೊಂಡ ಎಂಬುದಾಗಿ ನಮ್ಮ ಪುರಾಣಗಳಲ್ಲಿ ಉಲ್ಲೇಖಿತವಾಗಿದೆ.
ಅದೇ ಪ್ರಕಾರ ಅಗ್ನಿಪುರಾಣವು ಹೇಳುವಂತೆ ತನ್ನ ಅನುಯಾಯಿಗಳನ್ನು ಪಾಪದಿಂದ ಮುಕ್ತಗೊಳಿಸಲು ವಿಷ್ಣುವು ಅನಂತ ಅಂದರೆ ಶೇಷರೂಪದಿಂದ ಧರೆಗಿಳಿದ. ಅಂತಹ ವಿಷ್ಣುವಿನ ಪೂಜೆಯನ್ನು ಮಾಡುವ ಮೂಲಕವಾಗಿ ನಮ್ಮೆಲ್ಲರ ಪಾಪಕರ್ಮಗಳು ನಾಶವಾಗುತ್ತವೆ ಎಂಬುದಾಗಿ ಹೇಳಲ್ಪಟ್ಟಿದೆ. ಕೇವಲ ಕರ್ನಾಟಕ, ಕೇರಳದಲ್ಲಿ ಮಾತ್ರವಲ್ಲದೆ ನೇಪಾಳ, ಬಿಹಾರ, ಉತ್ತರ ಪ್ರದೇಶ ಹೀಗೆ ದೇಶದ ಬೇರೆ ಬೇರೆ ಭಾಗಗಳಲ್ಲಿಯೂ ಅನಂತನ ಚತುರ್ದಶಿ ವ್ರತವು ಆಚರಿಸಲ್ಪಡುತ್ತದೆ. ಈ ವ್ರತವನ್ನು ಪೀಠಾಧಿಪತಿಗಳಾದ ಸನ್ಯಾಸಿಗಳು ಪೀಠದಲ್ಲಿ ಕಲಶವನ್ನಿಟ್ಟು ಆಚರಿಸುತ್ತಿದೆ. ಕೇರಳದ ತಿರುವನಂತಪುರದ ಅನಂತ ಪದ್ಮನಾಭನ ಸನ್ನಿಧಿಯಲ್ಲಿ ಈ ವ್ರತ ನೋಂಪು ಎಂಬ ಹೆಸರಿನಲ್ಲಿ ಸಾಂಗೋಪಾಂಗವಾಗಿ ನಡೆಯುತ್ತದೆ. ಕೇರಳದ ಪ್ರಭಾವವುಳ್ಳ ದಕ್ಷಿಣ ಕನ್ನಡದಲ್ಲೂ ನೋಂಪು ನೂರಾರು ಜನರಿಗೆ ಸಂತರ್ಪಣೆಯೊಂದಿಗೆ ನಡೆಯುವ ಒಂದು ದೊಡ್ಡ ಪೂಜೆ. ಸಾಂಪ್ರದಾಯಿಕವಾಗಿ ನಡೆದುಕೊಂಡು ಬಂದ ಕೆಲವೇ ಮನೆಗಳಲ್ಲಿ ಈ ನೋಂಪು ಆಚರಿಸಲ್ಪಡುತ್ತದೆ. ಉಳಿದವರು ಆ ಮನೆಗೆ ಬಂದು ದೇವರ ದರ್ಶನ ಪಡೆದು ಕೃತಾರ್ಥರಾಗುತ್ತಾರೆ. ಅನಂತ ಪದ್ಮನಾಭ ವ್ರತದಲ್ಲಿ ಮೂರು ಕಲ್ಪೋಕ್ತ ಪೂಜೆಗಳಿವೆ. ಮೊದಲು ಯಮುನಾ ಪೂಜೆ, ಆಮೇಲೆ ಅನಂತ ಅಂದರೆ ಶೇಷನ ಪೂಜೆ, ಕೊನೆಗೆ ಪದ್ಮನಾಭನ ಪೂಜೆ. ಮೊತ್ತ ಮೊದಲು ಯಜಮಾನ ದಂಪತಿಗಳು ಹಳೆಯ ವರ್ಷದ ದೋರವನ್ನು ಅಂದರೆ ದಾರವನ್ನು ಧರಿಸಿಕೊಂಡು ಪೂಜೆ ಪ್ರಾರಂಭಿಸುತ್ತಾರೆ. ಮನೆಯ ಸನಿಹದಲ್ಲಿರುವ ನದಿ, ಕೆರೆ ಇಲ್ಲವೇ ಬಾವಿಕಟ್ಟೆಯಲ್ಲಿ ಯಮುನಾ ಪೂಜೆಯ ಅನುಷ್ಠಾನ. ನೀರಿನಲ್ಲಿ ಯಮುನಾ ನದಿಯ ಸನ್ನಿಧಾನವನ್ನು ಭಾವಿಸಿ ನೀರಿಗೆ ಪೂಜೆಯನ್ನು ಸಲ್ಲಿಸಲಾಗುತ್ತದೆ. ಪೂಜೆ ಮುಗಿದ ನಂತರ ಆ ನದಿ ನೀರನ್ನು ಕಲಶದಲ್ಲಿ ತುಂಬಿಕೊಂಡು, ಬಾವಿಯೆಂದಾದರೆ ಬಾವಿಯಿಂದ ನೀರನ್ನು ಸೇದಿಕೊಂಡು ಘಂಟೆ ಶಂಖಗಳ ನಾದದೊಂದಿಗೆ ಯಜಮಾನ ಮನೆಯೊಳಗೆ ಯಮುನೆಯನ್ನು ತರುತ್ತಾನೆ. ಈಗ ಈತ ಕಟಿಗೆ ಕಚ್ಚ, ಭುಜಕ್ಕೆ ಉತ್ತರೀಯ, ತಲೆಗೆ ಮುಂಡಾಸು ಇತ್ಯಾದಿ ಸಾಂಪ್ರದಾಯಿಕ ಉಡುಗೆಯಲ್ಲಿರುತ್ತಾನೆ. ಮನೆಯ ಗೃಹಿಣಿ ಮುಂದಾಗಿಯೇ ಮನೆಗೆ ತಲುಪಿ ಯಮುನೆಯನ್ನು ಮನೆಯೊಳಗೆ ಸ್ವಾಗತಿಸುತ್ತಾಳೆ. ಬಾಗಿಲ ಮುಂದೆ ಪತಿಯ ಕಾಲು ತೊಳೆದು ಅರಳು ಚೆಲ್ಲಿ ಕುಂಕುಮ ತಿಲಕವನ್ನಿಟ್ಟು ಯಮುನೆಯನ್ನು ಒಳಕ್ಕೆ ಬರಮಾಡಿಕೊಳ್ಳುತ್ತಾಳೆ. ದೇವರ ಮುಂದೆ ಕಲಶ ಸ್ಥಾಪನೆ ಮಾಡಿ ಕಲಶದ ಮೇಲೆ 7 ಹೆಡೆಯುಳ್ಳ ದರ್ಭಮಯ ಅನಂತನನ್ನು ಇಟ್ಟು ಪಕ್ಕದಲ್ಲಿ 16 ಗ್ರಂಥಿಗಳ ಅನಂತ ದೋರವನ್ನಿಟ್ಟು ಅನಂತ ಕಲ್ಪೋಕ್ತ ಪೂಜೆ ನಡೆಯುತ್ತದೆ. ಅನಂತನೆಂದರೆ ಶೇಷ. ಭಗವಂತ ಪದ್ಮನಾಭನಿಗೆ ಈ ಶೇಷ ಪೀಠ ಎನಿಸಿದ್ದಾನೆ. ಪೀಠ ಅಥವಾ ಶಯ್ಯೆ ಎನಿಸಿದ ಅನಂತನ ಪೂಜೆಯಾದ ಮೇಲೆ ಸಪ್ತ ಪಣಾತ್ಮಕ ಶೇಷನ ಮೇಲೆ ಸಾಲಿಗ್ರಾಮವಿಟ್ಟು ಅನಂತ ಪದ್ಮನಾಭನ ಕಲ್ಪೋಕ್ತ ಪೂಜೆ ನಡೆಯುತ್ತದೆ. ಅನಂತ ಪದ್ಮನಾಭನ ಪೂಜೆಯಲ್ಲಿ 14 ಎಂಬ ಸಂಖ್ಯೆಗೆ ಪ್ರಾಧಾನ್ಯ. 14 ಬಗೆಯ ಹೂವು, 14 ಬಗೆಯ ಪತ್ರಗಳು, 14 ಭಕ್ಷ್ಯ, 14 ಆರತಿ ಮುಂತಾದ ನಿಯಮಗಳು ಚತುರ್ದಶಿ ಪೂಜೆಗೆ ಕೆಲವೆಡೆ ಅನುಷ್ಠಾನದಲ್ಲಿದೆ. ಕೊನೆಯಲ್ಲಿ ದೋರ ಬಂಧನವಿದೆ. ಅನಂತನ ದಾರವನ್ನು ಪತಿ ಪತ್ನಿಯರೀರ್ವರು ಧರಿಸಿಕೊಳ್ಳುತ್ತಾರೆ. ದೋರ ಬಂಧನವಾದ ಮೇಲೆ ದಂಪತಿಗಳಿಗೆ ಉಪಾಯನ ದಾನವನ್ನು ಕೊಟ್ಟು ಹಳೆಯ ದೋರವನ್ನು ವಿಸರ್ಜಿಸುತ್ತಾರೆ. ಇದೀಗ ಹಾಕಿಕೊಂಡ ದೋರವನ್ನು ಕಟ್ಟಿಕೊಂಡೇ ರಾತ್ರಿ ಪೂಜೆಯನ್ನು ಮುಗಿಸಿ ಈ ನೂತನ ದೋರವನ್ನು ಜಾಗ್ರತೆಯಾಗಿ ತೆಗೆದಿರಿಸುತ್ತಾರೆ. ಆ ದೋರವನ್ನೇ ಕಟ್ಟಿಕೊಂಡು ಮುಂದಿನ ವರ್ಷ ಅನಂತನ ವ್ರತ ಮಾಡಬೇಕು ಎಂಬುದಾಗಿ ನಿಯಮ. ಅನಂತ ವ್ರತವನ್ನು ನಡೆಸುವುದಕ್ಕೆ ಸಂಪ್ರದಾಯದಂತೆ ಕೆಲವು ಕಟ್ಟಳೆಗಳಿವೆ. ಪರಂಪರಾನುಗತವಾಗಿ ದೋರ ತಮ್ಮ ಮನೆಯಲ್ಲಿರಬೇಕು, ಕುಟುಂಬದ ಹಿರಿಯನಾಗಿರಬೇಕು ಇತ್ಯಾದಿ. ಆದರೆ ಕೇವಲ ಮಂಗಳಾರ್ಥ ದೋರಬಂಧನ ಮತ್ತು ವಾಯನದಾನಕ್ಕೆ ಈ ಕಟ್ಟಳೆಗಳು ಇಲ್ಲ. ಯಾರು ಬೇಕಾದರೂ ಭಗವತ್ಪ್ರೀತಿ ಮತ್ತು ಸನ್ಮಂಗಲಕ್ಕಾಗಿ ಈ ಪರ್ವದಿನದಂದು ಆಚರಿಸಬಹುದು. ಕೇವಲ ಹಿಂದೂ ಧರ್ಮದಲ್ಲಿ ಮಾತ್ರವಲ್ಲದೆ ಜೈನ ಧರ್ಮದಲ್ಲೂ ಅನಂತ ಪದ್ಮನಾಭ ವ್ರತದ ಉಲ್ಲೇಖಗಳಿದೆ. ಭಾದೋ ಮಾಸದ ಕೊನೆಯ 10 ದಿನಗಳಲ್ಲಿ ಪರ್ಯುಷಣ ಆಚರಣೆ ಇವರಲ್ಲಿ ಅಸ್ತಿತ್ವದಲ್ಲಿದೆ. ದಶಲಕ್ಷಣ ಪರ್ವದ ಕೊನೆಯ ದಿನ ಉದ್ದೇಶಪೂರ್ವಕ ಅಥವಾ ಬೇರೆ ಬೇರೆ ರೀತಿಯ ತಪ್ಪುಗಳಿಗೆ ಕ್ಷಮೆ ಕೇಳುವ ದಿನ ಕ್ಷಮಾವಾಣಿಯನ್ನು ಅನಂತ ಚತುರ್ದಶಿಯ ಒಂದು ದಿನದ ನಂತರ ಇವರು ಆಚರಿಸುತ್ತಾರೆ. ಜೈನ ಧರ್ಮದ ಪ್ರಕಾರ ಪ್ರಸ್ತುತ ವಿಶ್ವಚಕ್ರದ 12ನೇ ತೀರ್ಥಂಕರ ವಾಸುಪೂಜ್ಯ ನಿರ್ವಾಣವಾದ ದಿನ ಇದು. ಇಂತಹ ಮಹಿಮೆಯುಳ್ಳಂತಹ ಅನಂತ ಪದ್ಮನಾಭ ನಮ್ಮೆಲ್ಲರ ಮೇಲೆ ದಯೆಯನ್ನು ತೋರಲಿ, ಆತನ ಕೃಪೆ ನಮ್ಮ ಮೇಲೆ ಆಗಲಿ ಎಂಬುದಾಗಿ ದೇವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ ಎಲ್ಲರಿಗೂ ನಮಸ್ಕಾರ. ಇನ್ನಷ್ಟು ವಿಚಾರಗಳೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರುತ್ತೇನೆ.